ಚನ್ನರಾಯಪಟ್ಟಣ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಕರ್ನಾಟಕ ಮಕ್ಕಳ ಸಾಹಿತ್ಯ ಪರಿಷತ್, ಸರ್ಕಾರಿ ಆಸ್ಪತ್ರೆ, ತಾಲೂಕು ಕಾನೂನು ಸೇವಾ ಸಮಿತಿ, ಲಯನ್ಸ್ ಕ್ಲಬ್, ಶಾಲಿನಿ ವಿದ್ಯಾಸಂಸ್ಥೆ ಇವರ ಸಹಯೋಗದಲ್ಲಿ ಭೂಮಿ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮವನ್ನು ಗಿಡ ನೆಡುವ ಮೂಲಕ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಮಕ್ಕಳ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳು ನಡೆಸಿದವು. ಇದೇ ವೇಳೆ ನ್ಯಾಯಾಧೀಶರಾದ ದೇವಾನಂದ್, ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯ ಅಧ್ಯಕ್ಷರಾದ ಸಿಎನ್ ಅಶೋಕ್, ಸರ್ಕಾರಿ ಆಸ್ಪತ್ರೆಯ ಆಡಳಿತ ಅಧಿಕಾರಿಗಳಾದ ಡಾಕ್ಟರ್ ವಿ ಮಹೇಶ್, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ನಾಗರಾಜ್, ಮಕ್ಕಳ ಸಾಹಿತ್ಯ ಪರಿಷತ್ನ ಉಪಾಧ್ಯಕ್ಷರಾದ ಮಹಾದೇವ್, ಸಂಘಟನಾ ಕಾರ್ಯದರ್ಶಿ ಮನೋಹರ್ MA Jayaram, AL Nagesh, Lions ಕ್ಲಬ್ನ ಪದಾಧಿಕಾರಿಗಳಾದ ದೊಡ್ಡ ತಾರನಹಳ್ಳಿ ಮಂಜು, ವಕೀಲರಾದ ಗಿರೀಶ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಭೂಮಿ ಅಳಿವಿನಂಚಿಗೆ ತಲುಪ್ತಾ ಇದೆ. ಮೊದಲು ಹೇಳೋರು, ಏ ಇವ್ನು ಗುಲ್ಬರ್ಗಕ್ಕೆ ಹಾಕ್ಬಿಡ್ತೀವಿ, ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ, ರಾಯಚೂರಿಗೆ ಹಾಕ್ಬಿಡ್ತೀವಿ, ಬಳ್ಳಾರಿಗೆ ಹಾಕ್ಬಿಡ್ತೀವಿ. ಈಗ ಎಲ್ಲನೂ ರಾಯಚೂರು ಆಗ್ಬಿಟ್ಟಿದೆ, ಎಲ್ಲ ಬಳ್ಳಾರಿ ಆಗ್ಬಿಟ್ಟಿದೆ. ಮಿನಿಮಮ್ 38 ಡಿಗ್ರಿ ಆಗ್ಬಿಟ್ಟಿದೆ ಅಲ್ಲಿ ಚನ್ನರಾಯಪಟ್ಟಣ. ಕಳೆದ ಬಾರಿ ಮಳೆನೇ ಬರಲಿಲ್ಲ. ನಮ್ಮ ಮನೆ ಸುತ್ತಮುತ್ತ ಸುಮಾರು ಒಂದು 3-4 ಎಕರೆಯಲ್ಲಿ ನಾವು ಮರ ಗಿಡಗಳೆಲ್ಲ ಹಾಕಿದ್ವಿ. ಅಲ್ಲಿ ದಿನ ಬೆಳಗ್ಗೆ ಈ ಗೌಜಲಕ್ಕಿಗಳು ಮತ್ತು ಸಣ್ಣ ಸಣ್ಣ ಗುಬ್ಬಚ್ಚಿ ಥರದ ಹಕ್ಕಿಗಳು, ಕಿಂಗ್ಫಿಶರ್ ಹಕ್ಕಿಗಳು ಇವೆಲ್ಲ ಸುಮಾರು ಬರ್ತಾ ಇದ್ವು. ಈಗ ಕಳೆದ ಒಂದು ವರ್ಷದಿಂದ ಪಕ್ಷಿಗಳೇ ಕಾಣ್ತಾ ಇಲ್ಲ. ಈ ಥರದ ಪರಿಸ್ಥಿತಿ ಎಲ್ಲ ಬಂದಿದೆ. ಮತ್ತೆ ನಾವು ಬಳಸುವಂತ ಪ್ರತಿನಿತ್ಯ.